ಹಿರಿಯ ರಾಜಕಾರಣಿ ಮಾಜಿ ಸಚಿವ ಡಿಸಿ ತಮ್ಮಣ್ಣ ಹಾಗೂ ಮಾಜಿ ಶಾಸಕ ರವೀಂದ್ರ ಶ್ರೀಕಂಠಯ್ಯ ಅವರ ಬಗ್ಗೆ ಲಘುವಾಗಿ ಮಾತನಾಡಿರುವ ಮದ್ದೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಕದಲೂರು ಉದಯ್ ಅವರ ವರ್ತನೆಯನ್ನ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಅವರು ತೀವ್ರವಾಗಿ ಖಂಡಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮದ್ದೂರು ಕ್ಷೇತ್ರದ ಹಿರಿಯ ನಾಯಕರಾದ ಡಿಸಿ ತಮ್ಮಣ್ಣ ಹಾಗೂ ರವೀಂದ್ರ ಶ್ರೀಕಂಠಯ್ಯ ಬಗ್ಗೆ ಓರ್ವ ಜನಪ್ರತಿನಿಧಿಯಾಗಿ ಉದಯ್ ಅವರು ಮೂರನೇ ದರ್ಜೆ ಮನುಷ್ಯರಂತೆ ಮಾತನಾಡಿದ್ದಾರೆ. ಮಂಡ್ಯ ಅಂದರೆ ರಾಜ್ಯ ಮತ್ತು ರಾಷ್ಟ್ರವೇ ನೋಡುವಂತಹ ಪ್ರತೀತಿಯನ್ನ ಹಿರಿಯ ರಾಜಕಾರಣಿಗಳು ಹುಟ್ಟು ಹಾಕಿದ್ರು, ಆದರೆ ಈ ಪ್ರತೀತಿಯನ್ನ ಹಾಳು ಮಾಡ್ತಾ ಇದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ರು. ಮದ್ದೂರು ಶಾಸಕರು ಈ ರೀತಿ ಮಾತನಾಡಿರುವುದು ಜಿಲ್ಲೆಯ ಜನಪ್ರತಿನಿಧಿಗಳು ತಲೆ ತಗ್ಗಿಸುವ ವಿಚಾರವಾಗಿದೆ. ಇನ್ನು ಮುಂದೆ ಇದೇ ರೀತಿ ವರ್ತಿಸಿದ್ರೆ ತಕ್ಕ ಪಾಠ ಕಲಿಸಬೇಕಾಗತ್ತೆ ಅಂತ ಎಚ್ಚರಿಕೆ ನೀಡಿದ್ರು.
ಮದ್ದೂರು ಕ್ಷೇತ್ರದ ಶಾಸಕರು, ನಮ್ಮ ನಾಯಕರಾದಂಥ ಹಿರಿಯರಾದಂಥ ತಮ್ಮಣ್ಣವ್ರ ಬಗ್ಗೆ, ಹಾಗೆ ನಮ್ಮ ಶ್ರೀರಂಗಪಟ್ಟಣದ ಮಾಜಿ ಶಾಸಕರಾದಂಥ ರವೀಂದ್ರ ಶ್ರೀಕಂಠೆಯವರ ಬಗ್ಗೆ ಒಬ್ಬ ಜನಪ್ರತಿನಿಧಿಯಾಗಿ ಮಾತಾಡುವಂಥ ಮಾತುಗಳನ್ನು ಬಿಟ್ಟು ಎಲ್ಲೋ ಒಂದು ಕಡೆ ಮೂರನೇ ದರ್ಜೆಯ ಮನುಷ್ಯರು ಮಾತಾಡೋ ರೀತಿಯಲ್ಲಿ ಮಾತಾಡಿರ್ತಕ್ಕಂಥದ್ದನ್ನು ನಿಮ್ಮ ಅದು ವಿಡಿಯೋ ಕ್ಲಿಪ್ಗಳಲ್ಲಿ ನಾನು ನೋಡಿದ್ದೇನೆ. ದಯಮಾಡಿ ಮಾಧ್ಯಮದ ಮುಖಾಂತರ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಈ ಜಿಲ್ಲೆಯಲ್ಲಿ ಮಂಡ್ಯ ಅಂದರೆ ರಾಜ್ಯ ರಾಷ್ಟ್ರ ರಾಜಕಾರಣದಲ್ಲಿ ತಿರುಗಿ ನೋಡುವಂಥ ಪ್ರತೀತಿಯನ್ನು ಭಾಳ ಹಿರಿಯರು ಹುಟ್ಟಾಕ ಬಂದಿದ್ದಾರೆ. ನಮ್ಮ ಕೈಲಿ ಅಷ್ಟು ದೂರ ಸಾಗಲಿಕ್ಕೆ ಸಾಧ್ಯ ಆಗದೇ ಇದ್ದರೂ ಅವರು ಸಾಗಿರ್ತಕ್ಕಂಥ ದಾರಿನಲ್ಲಿ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನು ಈ ಜಿಲ್ಲೆಯ ಗೌರವವನ್ನು ಉಳಿಸ್ಕೊಂಡು ನಡಿಬೇಕಾದಂಥದ್ದು ನಮ್ಮೆಲ್ಲರ ಕರ್ತವ್ಯ. ಉದಯ್ ಅವ್ರಿಗೆ ನಾನು ಕೇಳಲಿಕ್ಕೆ ಬಯಸ್ತೇನೆ, ಕಾಂಗ್ರೆಸ್ನವ್ರಿಗೆ ಇಂಥ ದುಸ್ಥಿತಿ ಬಂದು ನಿಮ್ಮನ್ನು ಕರ್ಕೊಬಂದು ನಿಲ್ಲಿಸಿ ಶಾಸಕರು ಮಾಡಿದ್ದಾರೆ. ಎಷ್ಟು ಕೀಳು ಮಟ್ಟದಲ್ಲಿ ಗಂಡಸ್ತನದ ಮಾತನ್ನು ಮಾತಾಡಿದಂಥ ಪುಣ್ಯಾತ್ಮ ನೀನೇ, ಅದಕ್ಕೆ ನೀನು ಎಲ್ಲೂ ಹೋಲಿಸಿ ಮಾತಾಡ್ತೀಯಾ?
ದಯಮಾಡಿ ಕಾಂಗ್ರೆಸ್ನ ರಾಜ್ಯ ಮಟ್ಟದ ನಾಯಕರಿಗೆ ಹೇಳ್ತೇನೆ, ಇದು ಇನ್ನು ಮುಂದೆ ಅವ್ರನ್ನ ಹದ್ದುಬಸ್ತಲ್ಲಿ ಇಡದೇ ಇದ್ದರೆ ಈ ಜಿಲ್ಲೆಯಲ್ಲಿ ಆಗುವಂಥ ಅನಾಹುತಕ್ಕೆ ನೇರವಾಗಿ ರಾಜ್ಯ ಮಟ್ಟದ ಕಾಂಗ್ರೆಸ್ ನಾಯಕರು ಹೊಣೆಯಾಗಬೇಕಾಗುತ್ತೆ. ಇದು ಗೌರವ ತರ್ತಕ್ಕಂಥದ್ದಲ್ಲ.
ಇನ್ನು ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಸುರೇಶ್ ಗೌಡ ಮಾತನಾಡಿ, ಶಾಸಕರ ಹೇಳಿಕೆ ದಿಗ್ಭ್ರಮೆಯನ್ನುಂಟು ಮಾಡಿದೆ. ಗಂಡಸ್ತನದ ವಿಚಾರದಲ್ಲಿ ಕುಟುಂಬಸ್ಥರ ವಿಚಾರ ಮಾತನಾಡುವುದು ಸರಿಯಲ್ಲ ಅಂತ ಖಂಡಿಸಿದರು. ಅಧಿಕಾರದ ಮದದಿಂದ ಹೆಣ್ಣು ಮಕ್ಕಳ ಬಗ್ಗೆ ಈ ರೀತಿ ಮಾತನಾಡಬಾರದು, ಗಂಡಸ್ತನದ ಬಗ್ಗೆ ನಾವು ತೋರಿಸಿಕೊಡ್ತೇವೆ ಎಂದರಲ್ಲದೆ ಈ ಬಗ್ಗೆ ಕ್ಷಮೆಯಾಚಿಸಬೇಕು ಅಂತ ಒತ್ತಾಯಿಸಿದರು.
ನಿನ್ನೆ ಗೌರವಾನ್ವಿತ ಶಾಸಕರು, ಮದ್ದೂರು ಶಾಸಕರು ಮಾಧ್ಯಮಗಳ ಮುಖಾಂತರ ಮಾತನಾಡಿರ್ತಕ್ಕಂಥದ್ದನ್ನ ನಾವು ನೋಡಿ ನಿಜವಾದ ದಿಗ್ಭ್ರಮೆ ಆಯ್ತು, ದಿಗ್ಭ್ರ ದಿಗ್ಭ್ರಮೆ ಆಯಿತು. ಶಬ್ದ ಬಳಕೆ ನಾವು ಮಾಡಿರ್ತೀವಿ, ಅದನ್ನು ಅರ್ಥ ಮಾಡ್ಕೊಂಡು ಮಾಡಿರ್ತೀವಿ. ಶಬ್ದ ಬಳಕೆಯನ್ನು ಮಾಡೋದಕ್ಕಿಂತ ಮುಂಚೆ ಅದರ ಅರ್ಥ ಏನು ತಿಳ್ಕೊಂಡು ನಾವು ಮಾಡಿರ್ತೀವಿ. ನಮ್ಮ ಗಂಡಸರು ನಾವು ರಾಜಕಾರಣ ಸಾವಿರಾರು ಮಾಡ್ತೀವಿ, ನನ್ನ ಬಗ್ಗೆ ಸಾವಿರಾರು ಮಾತಾಡಲಿ, ಪುಟ್ಟರಾಜಣ್ಣನ ಬಗ್ಗೆ ಮಾತಾಡಲಿ, ನಾವು ಅವ್ರ ಬಗ್ಗೆ. ಆದರೆ ನಮ್ಮ ಕುಟುಂಬದವರು ಅಯ ಅಮಾಯಕರಿರ್ತಾರೆ. ಅವರ ಬಗ್ಗೆ ಮಾತಾಡ್ತಕ್ಕಂಥದ್ದು, ಅದರ ಪರಿಣಾಮನೂ ಸಹ ತಿಳ್ಕೊಳ್ಳದೆ ಮಾತಾಡ್ತಕ್ಕಂಥದ್ದು ನಾಲಿಗೆ ಅವರ ಕುಲವನ್ನು ನುಡಿತದೆ. ಡಿ ಸಿ ತಮ್ಮಣ್ಣರಾಗಲಿ, ರವೀಂದ್ರ ಶ್ರೀಕಂಠಯ್ಯನವರ ಮನೆತನದ ಬಗ್ಗೆ, ಹಿರಿತನದ ಬಗ್ಗೆ ಏನೂ ತಿಳ್ಕೊಳ್ಳದೆ ಕೇವಲ ಅಧಿಕಾರದ ಮದದಿಂದ, ಹಣದಿಂದ ಇವತ್ತು ಮನೇಲಿರ್ತಕ್ಕಂಥ ನಮ್ಮ ಹೆಕ್ ಹೆಣ್ಣುಮಕ್ಕಳುಗಳ ಬಗ್ಗೆ ಅಪಕೀರ್ತಿ ಬರ್ತಕ್ಕಂಥ ಅವಳ ಅವಹೇಳನಕಾರಿಯಾದಂಥ ಮಾತುಗಳನ್ನ ಆಡ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ನಿನಗೆ ಅಷ್ಟೊಂದು ಗಂಡಸ್ತಾನ ಇದೆಯಾ, ಬಾಂಗದ ರೋಣ ಮನೆ ಗಂಟಲ್ಲ, ನಮ್ಮ ರೋಡ್ಗಳಿಗೆ ಬಾ ನೀನು, ಗಂಡಸ್ತನ ತೋರಿಸ್ಕೊಡ್ತೀವಿ ನಾವಲ್ಲಿ. ಗೌರವ ಬೇಡವಾ ಒಬ್ಬ ಶಾಸಕನಾಗಿ ಏನು ಮಾತಾಡಬೇಕು ಏನು ಮಾತಾಡಬಾರ್ದು ಅಂತಕ್ಕಂಥದ್ದು ಇವತ್ತು ಮದ್ದೂರು ಜನತೆ ಹೇಳ್ತಾ ಇದ್ದಾರೆ. ಏನಾಗಿದೆ ಹೈವೇಗಳಲ್ಲಿ? ಒಂದೊಂದು ಹೋಟ್ಲಿಂದ ಮೂರು ಮೂರು ಲಕ್ಷ ಒಂದು ದಿವಸಕ್ಕೆ ನಡೀತಾ ಇಲ್ವಾ ದಂಧೆ? ಏನು ಮಾಡ್ತಾ ಇದ್ದಾರೆ ಪೊಲೀಸ್ ಪೊಲೀಸ್ ಅಧಿಕಾರಿಗಳು? ತಮ್ಮಣ್ಣವರು, ನೀ ಆಪಾದನೆ ಮಾಡ್ತಾ ಇದೀಯಾ, ನೀನು ಶಾಸಕನಾಗಿದ್ದೀಯಾ, ಸರ್ಕಾರ ತನಿಖೆ ಮಾಡಿಸು, ಇನ್ನೂ ಏನಂತೆ?
ಸುದ್ದಿಗೋಷ್ಠಿಯಲ್ಲಿ ಜೆಡಿಎಸ್ ಜಿಲ್ಲಾಧ್ಯಕ್ಷ ಡಿ ರಮೇಶ್, ಮನ್ಮುಲ್ ಮಾಜಿ ಅಧ್ಯಕ್ಷ ರಾಮಚಂದ್ರ ಉಪಸ್ಥಿತರಿದ್ದರು.